ನಾಗರಾಜ ಉದ್ದ.
ಹಾಂ ಹಾಂ ಇವ್ರು ನಿಮ್ಮ ದೊಡ್ಡಣ್ಣ ಈರ್ಗೆ ತಪ್ಪ ಅಂತ ಅವ್ರು ಇರಲಿಲ್ವಾ?
ಹಾಂ, ಅವನಲ್ಲಿ ಇಲ್ಲ ಇಲ್ಲ. ಹ್ಞೂ ಹಾಂ, ನಮ್ಮವರು
ನೀವು ಮೂವರು ಸಂಬಳ ಇದ್ರಿ. ಆಯಪ್ಪ ನಿಮಗೆಲ್ಲ ಮ್ಯಾನೇಜ್ಮೆಂಟ್ ಮಾಡೋಣ.
ಯಾವ್ದನ್ನು ಮಾಡೋಣ, ಜೂಜಾಡಕ್ಕೆ ಹೋಗೋದು, ಇಸ್ಪೀಟ್ ಆಡೋಕ್ಕೆ.
ಅಯ್ಯೋ, ಯಾವಾಗಲೂ ಇಸ್ಪಿಟ್ಟು ಜೂಜ.
ಹಾಂ, ಬಟ್ಟೆಗಳೆಲ್ಲ ಒತ್ತೆ ಇಕ್ಕಿ ಆಡೋಣ.
ಅಯ್ಯೋ, ಬಟ್ಟೆಗಳು ಅತ್ತೆ ಇಕ್ಕನ?
ಅಂಗಿನಾಗ ಇಕ್ಕಿದಾನ ಅಂದರೆ ಹ್ಞೂ
ಹೌದಾ? ಅವಾಗೆಲ್ಲ ಬಟ್ಟೆಗಳು ಸರ್ಟಿಕ್ಕಿ ಪೋ ದುಡ್ಡು ಕೊಡೋರಂತಲ್ವೇ?
ಹ್ಞೂ ಹತ್ತು ಐದು ಇಪ್ಪತ್ತು ಹಿಂಗೆಲ್ಲ ಕೊಡೋದು.
ಅಯ್ಯೋ, ಇವು ಹತ್ತು ಓ ಸರ್ಟು ಟವಲ್ಲು ಪಂಚೆ ಇಕ್ಕಿದ್ರೆ ಆ ಕಾಲದಲ್ಲಿ ಬಟ್ಟೆನೂ ಬರ ಅಂತಲ್ವಾ?
ಎಲ್ಲ ಇಕ್ಕೊಂಡು ಬರ ಅಂದರೆ ಯಾಕೆ ಅವು ಕುಕ್ಕವೆ ಇಕ್ಕೊಂಬವೆ.
ಹ್ಞೂ ಹಾಂ ಹಾಂ ಅಂಥವು ಅವನ್ನು ಒತ್ತಿಕ್ಕಿ ಇಸ್ಪಿಟ್ಟಾಡವ್ರ ನಿಮ್ಮಣ್ಣ.
ಹ್ಞೂ ಹಾಂ ಹೌದು ಹೌದು.
ಓ, ಈಗ ಇವಾಗ ಬಟ್ಟೆ ಒತ್ತೆ ಇಡಕ್ಕೆ ಹೋಗೋಕ್ಕೂ ಆಗ್ತದೆ, ರೋಡ್ನಲ್ಲೇ ಬಿಸಾಕಿರ್ತಾರೆ ನೋಡಿ, ಯೋಸ್ ಗಂಟು ಕಟ್ಟಿ ಬಿಸಾಕಿರ್ತಾರೆ.
ಈಗೇನು ಏ ಬೀಸಾಕಿರ್ತಾರೆ. ಹಾಂ,
ಆಗಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಭಾಳ ಕಷ್ಟಪಟ್ಟಿದ್ದೀರ.
ರೆಡ್ಡಿ ಕಟ್ಟೆ ಮುಂದೆ ನೆರಳು ಗಿಡಗಳವಲ್ಲ, ಅಲ್ಲಿ ಸೌಡುಕ್ಕದು.
ಹ್ಞೂ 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 ಹ್ಞೂ
ನಾವು ದನ ಹೊಡ್ಕೊಂಡೋಗಿ ದನ ಗಿಡದಾಗ ಹೊಡೆದು ಅಲ್ಲಿ ಸೌಳ್ನಾಗೆಲ್ಲ ಉಳ್ಳಾಡಿಸಿ ಅಲ್ಲೇ ಒಂದು ಕಲ್ಯಾಣಿ ಇತ್ತು
ಹ್ಞೂ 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 ಅದೇ ಅವ್ರು ರಂಗಯ್ಯನವ್ರ ಮನೆಗೆ ಚನ್ಮನಹಳ್ಳಿ ಕುರಿ ಕಾಯಕ ಏನೋ ದನ ಮೇಯಿಸ್ತಿದ್ರು ಅಂದ್ರೆ.
ಕುರಿ ಕಾಯೋಕ್ಕೆ.
ಹಾಂ, ಅವ್ರ ಮನೆಗಿದ್ದಾಗ ಮುದ್ದೆ ಪದ್ದೆ ಏನೋ ಕೊಡ್ತಿದ್ರು. ನೀವು ಜೋಮಲ್ಲಿಕ್ಕ ಬಂದು
ಮುಖ್ಯ ಬಂದು ಹುಡುಗರಿಗೆ ಕೊಡಿ ನಮ್ಮ ಅಮ್ಮನ ಕೈಗೆ.
ಯಾರಿಗೆ? ನಿಮ್ಮ ತಾಯಿಗೆ ಏನು ಮುದ್ದೆ ಒಂದು ಕೊಡವ್ರ ನಿಮಗೆ?
ಹಾಂ, ಎರಡು ಸರ್, ಎರಡೇ ಮಧ್ಯೆ ಒಂದು ಪಿಡ್ಸಿ ಜಾಸ್ತಿ ಇರ್ತೀರಿ.
ಹಾಂ ಹಾಂ ಸಂಬಳ ಇದ್ದಾಗ ಎರಡು ಮುದ್ದೆ ಇಟ್ಟಿಕ್ಕಿ ನಿಮಗೆ ಕೊಡೋದ್ರಲ್ಲಿ ಒಂದು ಮುದ್ದೆ ತಂದು ಮಕ್ಳಿಗೆಲ್ಲ ಕೊಡುವಂತ ನೀವು ಕೊಡ್ತಿದ್ರಿ.
ಹ್ಞೂ ಹಾಂ, ಕೊಡೆ ಕೊಟ್ಟೋಗಿ
ಅಷ್ಟು ಬರಗಾಲ ಇತ್ತಂತಲ್ವ ನಿಮ್ಮ ಕಾಲದಲ್ಲಿ?
ಊಟ ಸಿಕ್ಕದು ಬಾ ಹಿಂಗಂದು
ಹಾಂ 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 ಒಟ್ಗ ಏನೋ ಸಂಬಳ ಐದು ವರ್ಷ ಇದ್ದು ಕಷ್ಟಪಟ್ಟು ಮಕ್ಕಳನ್ನೆಲ್ಲ ಸಾಕಿ ಇಲ್ಲಿಗೆ ಇವಾಗ ಮಕ್ಕಳನ್ನ ಸಾಕಿ ಸಲ್ವಿ ಇಲ್ಲಿಗೆ ತಂದಿದ್ದೀನಿ ಅನ್ನ.
ಸಾಕು ಸರ್. ಹ್ಞೂ ಹ್ಞೂ
ಮಕ್ಕಳನ್ನ ಇಷ್ಟು ದಿನಕ್ಕೆ ಸಾಕಿ ಸಲ್ವಿ ಇಷ್ಟು ದೊಡ್ಡವ್ರನ್ನ ಮಾಡಿದ್ದೀರಾ.
ಮಾಡಿದ್ದೀವಿ. ಇವತ್ತು ಇವಾಗ ಮಾತಾಡ್ಸೋದೇ ಭಂಗ
ಇವಾಗ ನಿಮಗೆ ಊಟ ಹಾಕೋದೇ ಭಂಗ ಆಗಿದೆ ಅಲ್ವಾ?
ಭಂಗ, ಮಾತಾಡ್ಸೋದಿಲ್ಲ ಊಟಕ್ಕೇನಲ್ಲ.
ಯಾರ್ಯಾರು ಮಾತಾಡ್ಸಲ್ಲ?
ಯಾರು ಅವನು ಉದ್ದನೂ ಇಲ್ಲ, ನಾಗರಾಜನೂ ಇಲ್ಲ,
ನಿಮ್ಮ ದೊಡ್ಡ ತಮ್ಮಗಳು ಮಾತಾಡ್ಸಲ್ಲ ಅಲ್ವೇ?
ಇಲ್ಲ ಇಲ್ಲ ನಾಗರಾಜನೂ ಇಲ್ಲ.
ಉದ್ದಂಡಪ್ಪನೂ ಮಾತಾಡ್ಸಲ್ಲ, ನಾಗರಾಜಪ್ಪನೂ ಇಲ್ಲ, ತಿರ್ಗಾ ನಿಮ್ಮ ದೊಡ್ಡಯ್ಯಪ್ಪನ ಹೆಂಡ್ತಿನೂ ಮಾತಾಡಿಸ್ತೈತೆ ಇಲ್ವಾ?
ಅಯ್ಯಯ್ಯಪ್ಪ, ರೇಲ್ಗವೇ ಆಗಲ್ಲ.
ಬೆಂಕಿ ಬೆಂಕಿ ಅವರು. ಹ್ಞೂ ಹ್ಞೂ ನೋಡಿ, ಅಣ್ಣ ತಮ್ಮಗಳು ಒಂದು ರಕ್ತ ಹಂಚ್ಕೊಂಡು ಹುಟ್ಟಿದಾಗ ಒಂದು ತ ಒಂದು ತಾಯಿ ಮಕ್ಕಳಾಗಿರ್ಬೇಕು ಅಂಥದ್ದು.
ಹಾಂ ಹ್ಞೂ ಇರ್ಬೇಕಲ್ಲ.
ಅದ್ಯಾಕಾಗಿ ಹುಟ್ಟಿದ ಮೇಲೆ ಎಲ್ಲ ದೊಡ್ಡವರಾದ್ಮೇಲೆ ಕಿತ್ಕಾಡ್ಕೊಂಡು ಬೇರೆ ಹೋಗೋದು ಏನಕ್ಕೋಸ್ಕರ?
ಹ್ಞೂ
ಅವ್ನು ದುಡ್ದು ಅವನೇ ಮಾಡ್ತಾನೆ, ಇವ್ನು ದುಡ್ದು ಇವ್ನು ಮಾಡ್ತಾನೆ.
ಇವನು ಇವನು ಮಾಡ್ಕೊಂತಾನೆ ಅಂತ ಎಲ್ಲ ಮತ್ತೆ ಬೇರೆ
ಇವಾಗ ನೋಡಿ ನಿಮ್ಮ ಮಕ್ಕಳೇನೆ ಹೆಂಗಾಗಿದ್ದಾರೆ.
ಮತ್ತು
ಅವ್ನು ದುಡಿತಾನೆ ಅಂತ ಇವನು ಸವಾಲು, ಇವನು ದುಡಿತಾನೆ ಅಂತ ಇವ್ರು ಸವಾಲು ಥರ ಹಂಗೆ ಎಲ್ಲರೂ ಇದೇ ರೀತಿ ಮಾಡ್ತಾವ್ರೆ.
ಸಾವಿರ ಸಾವಿರ ಸವಾಲು. ಹ್ಞೂ
ಒಟ್ಟಿಗೆ ಚೆನ್ನಾಗಿ ಊಟ ಹಾಕಿ ತಂದೆ ತಾಯಿನ ನೋಡ್ಕೊತಾವ್ರೆ ಇಲ್ವ ನಿಮ್ಮನ್ನು?
ಯಾಕೆ ನೋಡ್ಕೊಂತಾರಪ್ಪ,
ಇವಾಗ ಯಾರು ನಿನ್ನನ್ನು ನೋಡ್ಕೊಳ್ಳೋದು?
ಯಾರು ಸಿಕ್ಕೋನಪ್ಪ ಹಂಗೆ ನೋಡ್ಕೊಂತಾನೆ ಅಡ್ಡ ಅಡ್ಡ.
ಅದೇ ಅಡ್ಡ ದುಡ್ಡಿ ಯಾರು?
ಹ್ಞೂ ರಾಜ.
ಹಾಂ ಹಾಂ ಅವ್ರು ಊಟ ಗೀಟ ಹಾಕ್ಕೊಂಡು ಒಂದಿಷ್ಟು ನೋಡ್ಕೊತಾರೆ.
ಹ್ಞೂ ಇಲ್ಲವೇ ಇಲ್ಲ.
ದೊಡ್ಡ ಮಗ ಅವರು, ನೀವು ದೂರ ಆಗಿದ್ದೀರ ಅಷ್ಟೇ.
ಹ್ಞೂ
ಹ್ಞೂ ಹ್ಞೂ ಹೆಂಗೋ ಎಲ್ಲ ಒಂದಿನ ಕಲ್ತ್ಕೋಬೇಕಾಗುತ್ತೆ ಯಾವುದಕ್ಕಾದರೂ.
ಎಂದ ಎಂದ ಕಲ್ತ್ಕೊಂಡು ಏನು.
ಹ್ಞೂ ಒಟ್ಟಿಗೆ ನೋಡು, ಸಂಬಳ ಇದ್ದು ನಿಮ್ಗೆ ಊಟಕ್ಕೆ ಇಕ್ಕಿದ್ದು ಎರಡು ಮುದ್ದೆಯಲ್ಲಿ ಒಂದು ಮುದ್ದೆ ಬಚ್ಚಿಕ ಒಂದು ತಾಯಿಗೆ ಕೊಟ್ಟು ಅವ್ರಿಗೆ ಉಂಬ ಕಿಕ್ಸು ಅಂತ ಹೇಳ್ತಿದ್ರಿ.
ಹ್ಞೂ ಹ್ಞೂ
ಇವತ್ತು ದೊಡ್ಡವರಾಗಿದ್ದಾರೆ. ಹೆಂಗೆ ಮಕ್ಕಳ ಬಗ್ಗೆ ದೊಡ್ಡ ಮಗಳು ಮಾತಾಡಿಸ್ತಾರ ಚೆನ್ನಾಗಿ?
ಹ್ಞೂ
ದೊಡ್ಡ ಮಗಳು ಚೆನ್ನಾಗಿ ಮಾತಾಡಿಸ್ತಾರೆ.
ಚೆನ್ನಾಗಿ ಮಾತಾಡ್ತಾರಪ್ಪ ಅವರೆಲ್ಲ.
ಹ್ಞೂ, ಚಿಕ್ಕ ಮಗಳು?
ಚಿಕ್ಕ ಮಗಳು ಅಮ್ಮನ ಮಾತಾಡ್ಸೋದು ಈಗ ನಡುವೆ ಇಲ್ಲವೇ ಇಲ್ಲ, ಬರೋದು ಬರೋದು.
ಹ್ಞೂ ಹ್ಞೂ ಒಟ್ಟಿಗ ಮ ದೊಡ್ಡ ಮಗಳು ಚಿಕ್ಕ ಮಗ ನಿಮ್ಮನ್ನು ಚೆನ್ನಾಗಿ ಸ್ವಲ್ಪ ಏನೋ ನೋಡಿ ಇದ್ದಿದ್ರೊಳಗಾಗಿ ನೋಡ್ಕೊಂತಾರೆ.
ಹ್ಞೂ ನೋಡ್ಕೊಂತಾರೆ.
ಊರಿಂದ ಇವಾಗ ರೇಷನ್ನು ಎಲ್ಲ ಹಾಕೊಂಡು ನೀವು ಬರ್ತಾ ಇದ್ದೀರಲ್ವ?
ಹ್ಞೂ ಹ್ಞೂ
ಹ್ಞೂ ಹ್ಞೂ ನೋಡಿ ಸ್ನೇಹಿತರೆ, ಇವೆಲ್ಲ ವಿಶೇಷವಾದ ಒಂದು ಮಾಹಿತಿನ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಚನ್ನಮನಹಳ್ಳಿ ಐಡಿಹಳ್ಳಿ ಹೋಬ್ಳಿ ಗರ್ಣಿ ಪೋಸ್ಟ್ ಅಂತೆ ಇವ್ರದ್ದು.
ಗರಡಿ ಪೋಸ್ಟ್ ಚೆನ್ನ ಚೆನ್ನಾಗಿ
ಅದಕ್ಕಾಗಿ ಇವ್ರಿಗೊಂದು ಇಂಟರ್ವ್ಯೂ ಮಾಡಿದ್ದೆ. ಸಂಬಳ ಇದ್ದು ಕುರಿ ಕಾಯ್ದು ಐದು ವರ್ಷ, ಅಲ್ಲಿಗೆ ಐವತ್ತು ವರ್ಷದ ಹಿಂದ್ಗಡೆ ಮಕ್ಕಳಿಗೆಲ್ಲ ಅವಾಗ ತಾಯಿಗೆ ಮುದ್ದೆ ತಂದು ಕೊಡೋರಂತೆ. ಅಲ್ಲಿ ಸಂಬಳ ಇದ್ದಿದ್ದು ಊಟಕ್ಕಿಕ್ಕಿ ಆ ಊಟದಲ್ಲಿ ಅವ್ರಿಗೂ ಅರ್ಧ ಪಾಲು ತಂದು ಕೊಡ್ತಿದ್ರಂತಲ್ವ?
ಕೊಡ್ತಿದ್ವಿ ನಮ್ಮ ತಾಯಿಗೆ.
ಯಾರು ಕೊಡ್ತಿದ್ದು? ನಿಮ್ಮ ತಾಯಿಗ ಯಾರು? ಹಾಂ ಹಾಂ, ನಿಮ್ಮ ತಂದೆನೂ ಇದ್ರು ಅವಾಗ ಚೆನ್ನಾಗಿ.
ಅವ ನಮ್ಮ ತಂದೆನೂ ಇದ್ದ, ನಮ್ಮ ಅಕ್ಕ ಎಷ್ಟೆಷ್ಟಾಗಿ ಇಕ್ಕದು ಒಂದೊಂದಿಷ್ಟು.
ಒಟ್ಟಿಗಿಬ್ಬರು ಅರ್ಧ ಅರ್ಧ ಮುದ್ದೆ ಉಣ್ಣೋರು. ಒಟ್ಟಿಗೊಂದು ಮುದ್ದೆ ಕೊಟ್ಟು ಹಂಗೆ ಹೋಗ್ತಿದ್ರಿ.
ಹ್ಞೂ, ಅದೇ ಹೋಗ್ತಿದ್ವಿ.
ಅವ್ರು ಉಂಡ್ಕೊಂಡು ಜೀವನ ಮಾಡಿದ್ದಾರೆ.
ಹ್ಞೂ
ಎಷ್ಟು ಮಿನಿಟ್ ಆಯ್ತು ಅಂತ ನೋಡಿ ಸ್ನೇಹಿತರೆ, ಎಂಬತ್ತು ವರ್ಷದ ವೃದ್ಧರು. ಇವಾಗ ಮಕ್ಕಳು ಎಲ್ಲ ಒಂದಿಷ್ಟು ಏನೋ ನೋಡ್ಕೊಂತಾವ್ರೆ. ಒಂದು ಸ್ವಲ್ಪ ಪೆನ್ಷನ್ ಬರೋದ್ರಿಂದ ಚೆನ್ನಾಗಿ ಜೀವನ ಮಾಡಿಕೊಂಡು ಚೆನ್ನಾಗಿ ಅವ್ರು ಇಂಥವ್ರಿಗೂ. ಆದರೆ ಇವ್ರ ಥರ ನಾವು ಇರ್ತೀವ ಇಲ್ವಾ? ಅದಕ್ಕೋಸ್ಕರ ನೀವೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಎಲ್ಲ ವಿಶೇಷವಾಗಿ ಹಳ್ಳಹಳ್ಳಿಗೂ ಹೋಗಿ ವಿಚಾರಣೆ ಮಾಡ್ತೀನಿ. ವಯಸ್ಸಾದವರು ಎಷ್ಟು ವರ್ಷ ಏಜು ಏನೆಲ್ಲ ಮಾಡಿದರು ಹಿಂದೆ ಸಾಧನೆ, ಇದು ನಮ್ಮ ಸಾಧನೆ ನಿಮ್ಮ ಗುರಿ ಅಂತ ಹೇಳ್ತಾ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನೀವೇನಾನು ಹೇಳಂಗಿದ್ರೆ ಹೇಳ್ರಿ.
ನಾವಿನ್ನೇನು ಹೇಳೋಣಪ್ಪ, ನಾವು ಕಂಡಿದ್ದೆಲ್ಲ ಹೇಳಿದ್ದೀವಿ.
ಹಾಂ, ಅಲ್ಲ ಎಲ್ಲರೂ ಇಂಥ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನು,
ಎಲ್ಲ ಸಪ್ಲೈ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ, ನಮ್ಮಂಥವ್ರನ್ನ ಗುರ್ತಿಸ್ತಾವ್ರೆ ಅಂತ ಹೇಳಿ,
ಹ್ಞೂ ನಮ್ಮಂಥವ್ರನ್ನ ಗುರುತಿಸ್ತಾರೆ,
ಗುರ್ತಿಸಿ ಚೆನ್ನಾಗಿ ಮಾತಾಡಿಸ್ತಾವ್ರೆ.
ಮಾತಾಡಿಸ್ಕೊಂಡವ್ರೆ.
ಇನ್ನು ನಿಮ್ಮ ನೀವು ಇನ್ನು ಮೊಬೈಲಲ್ಲಿ ಬರ್ರಿ ಅಂತ ಹೇಳು,
ನೀವು ಈ ಮೊಬೈಲ್ಗೆ ಬರ್ರಿ.
ಚೆನ್ನಾಗಿ ಮಾತಾಡಿಸ್ತಾರೆ ಗೌರವದಿಂದ.
ಹ್ಞೂ
ನೀವು ಹಳ್ಳಹಳ್ಳಿಗೂ ಬಂದು ಈ ಥರ ಮಾತಾಡಿಸ್ತೀನಿ.
ನಿಮ್ಮನ್ನು ಹಳ್ಳಹಳ್ಳಿಗೂ ಬಂತಾರೆ, ಮಾತಾಡಿಸ್ತಾರೆ ಚೆನ್ನಾಗಿ.
ಹ್ಞೂ, ಚನ್ಮನಹಳ್ಳಿ ಅಂತ ಹೇಳು. ಆದರೆ ನಮ್ಮ ಸ್ವಾದ್ರ ಮಾವನೇ ಆಗಬೇಕು, ಅದಕ್ಕೋಸ್ಕರ ಒಂದು ಇಂಟರ್ವ್ಯೂ ಮಾಡಿದೆ.
ಚೆನ್ನಮ್ಮನಹಳ್ಳಿ.
ವಯಸ್ಸಾಗೈತೆ, ಅವರಿಂದನ ನಿಧನ ಹೊಂದಿದಾಗ ಏನನ ಅಂಥ ಟೈಮಲ್ಲಿ ಈ ವಿಡಿಯೋನ ನಾವು ನೋಡಿಕೊಂಡು ಹಿಂಗೆಲ್ಲ ಮಾತಾಡಿದ್ವಿ ಅಂತ ಇದಕ್ಕೋಸ್ಕರ ಮಾಡಿದ್ದೆ. ನಿಮ್ಮ ಹಳ್ಳಿಗೂ ನಾನು ಬರ್ತೀನಿ, ಹಿಂದಿನ ವಿಚಾರ ಮುಂದಿನ ವಿಚಾರ ಎಲ್ಲ ಕೇಳೋಣ. ಅವರು ನವಣೆಯನ್ನು ಆರ್ಕದನ್ನು ಉಂಡು ಶ್ರೇಷ್ಠ ಪುಷ್ಟಿವಾಗಿದ್ದಾರೆ ಅಂತ ಹೇಳ್ತಾ ಹ್ಞೂ ಎಲ್ಲರಿಗೂ ನಮಸ್ಕಾರ ಅನ್ನ.
ಎಲ್ಲರಿಗೂ ನಮಸ್ಕಾರ ಸ್ವಾಮಿ.
ಜೈ ಹಿಂದ್, ಜೈ ಕರ್ನಾಟಕ ಅನ್ನ.
ಜೈ ಕರ್ನಾಟಕ, ಜೈ.
ಎಲ್ಲರಿಗೂ ಒಳ್ಳೇದಾಗಲಿ ಅನ್ನ.
ಎಲ್ಲರಿಗೂ ಒಳ್ಳೆಯದಾಗಲಿ.
ಹ್ಞೂ ಹೀಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.